ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಾಲ್ಕೈದು ದಿನ ಆಯ್ತು, ಕಸನೇ ಎತ್ತಾ ಇಲ್ಲ. ಹೆಂಗಿರ್ಬೇಕು ಏನಿಲ್ಲ, ಫುಲ್ ವಾಸನೆ ಐತೆ. ಸಣ್ಣ ಸಣ್ಣ ಮಕ್ಳು ಇರ್ತಾರ, ಏನಾನ ಬಂದ್ರೆ ರೋಗ ಈಗ ಯಾರು ನೋಡ್ತಾರ? ಆ ಎಷ್ಟು ಗಲೀಜ್ ಮಾಡ್ಬಿಟ್ಟಾರ ಮನೆ ಮುಂದೆ, ಏನೇನ್ ಮಾಡಕ್ ಇಲ್ಲ.
ಕಡೆ ಬಾಳ ಆಗ್ಯಾವ ಸರ್.
ನೋಡ್ರಿ ಹೆಂಗಾಗ್ಬಿಟ್ಟೈತೆ.
ತರ್ತಾರ, ಹಾಕ್ತಾರ, ಹೋಗ್ತಾರ ತಂದ.
ಇನ್ನ ಒಂದ್ ರೋಡ್ ಐತೆ, ರೋಡ್ ರೋಡ್ ಮುಂದೆ ಸುತ್ತ ಹಾಕ್ಬಿಟ್ಟಾರ. ಇನ್ನ ಹೆಂಗ್ ಮಾಡ್ಬೇಕು ನಾವು, ಹೆಂಗಿರ್ಬೇಕು ಇಲ್ಲಿ?
ಹಳೆ ಬಟ್ಟೆಗಳು ಗಂಟಿ ಗಂಟಿ.
ಹಾಂ, ಏನಮ್ಮ, ಏನು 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 ಪ್ರಾಬ್ಲಮ್ ಇದೆ?
ಎಷ್ಟು ಗಲೀಜಿದ್ರೆ ಸಣ್ಣ ಮಕ್ಕಳು ಹೆಂಗಿರ್ಬೇಕು ಸರ್ ನೀವೇ ಹೇಳ್ರಿ. ನಮ್ಮಂತ ಹಿಂದೆ ಇದ್ರೆ ಸೊಸೈಟಿ ರೇಟ್ನಾಗ ಹಳೆ ಬಟ್ಟೆಗಳೆಲ್ಲ ಗಂಟು ಗಂಟು ತಂದು ಹಾಕ್ ಹೋಗ್ತಾರ.
ಮೇನ್ ರೋಡ್ ಬೋಲೋ, ಮೇನ್ ರೋಡ್ ಸ್ಕೂಲ್ ಛೋಟೆ ಛೋಟೆ ಬಚ್ಚೆ ಆತೈತೆ.
ಹಾ, ಮೇನ್ ರೋಡ್ ಹೆಂಗಿರ್ಬೇಕು? ವಾಸನೆ, ಚುಕ್ಕಡಿಗಳು, ಹುಡುಗರಿಗೆಲ್ಲ ಜ್ವರ.
ಹಾ, ಮೇನ್ ರೋಡ್. ಹಾ, ಸಣ್ಣ ಮಕ್ಳು ಹುಡುಗರು ಸ್ಕೂಲ್ ಓದ್ತಿರ್ತಾವ, ಹೆಂಗ್ ಹೋಗ್ತಿರ್ಬೇಕು, ಹೆಂಗ್ ಬರ್ಬೇಕು? ಆ ಸಣ್ಣ ಸಣ್ಣ ಹುಡುಗರು ಸ್ಕೂಲ್ ಹೋಗ್ತಾವ, ಮೇನ್ ರೋಡ್ ಇದು.
ಆ ಒಳಗಿರೋರೆಲ್ಲ ಬರ್ತಾರ, ಇಲ್ಲಿ ಹಾಕ್ತಾರ, ಹೋಗ್ತಾರ.
ರೋಡ್ನಾಗ ಸಣ್ಣ ಹುಡುಗರು ಡೈಲಿ ಹೋಗೋದು.
ಏನನ್ನ ಅಂದ್ರೆ ಇದು
ಇದು ಕ- ಇದು ಉರ್ದು ಸ್ಕೂಲು, ಕನ್ನಡ ಸ್ಕೂಲ್ ಎಲ್ಲ ಗೌರ್ಮೆಂಟ್ ಇಲ್ಲೇ ಇರೋದು.
ಎಲ್ಲ ಹಿಂಗೆ ಹೋಗೋದು.
ಓದ್ತಿರ್ತಾರ, ಬರ್ತಿರ್ತಾರ. ಹೆಂಗ್ ಓದ್ತಿರ್ಬೇಕು, ಹೆಂಗ್ ಬರ್ತಿರ್ಬೇಕು? ಎಲ್ಲಾರು ಹೋಗೋ ಬರೋರು ಜನ ಎಲ್ಲಾರು ಹಿಂಗ್ ಮುಖ ಇಟ್ಕೊಂಡು ಹೋಗ್ ಬಿಟ್ಕೊಂಡು ಹೋಗ್ತಿರ್ತಾರ. ನಾವು ನೋಡಿದ್ರೆ ಇಲ್ಲ, ಇನ್ನ ಮುಂದೆ ಮನೆನೇ ಐತೆ, ಮನೆ ತಗನೇ ಇರ್ಬೇಕು ನಾವು.
ವಾಸನೆ.
ಇನ್ನ ಹೆಂಗಿರ್ಬೇಕು ಇಲ್ಲಿ?
ಪಾಪ ಅವ್ರ್ ಸ್ವಂತ ಮನೆ ಇಟ್ಕೊಂಡು ಬಾಡಿಗೆ ಮನೆಗೆ ಹೋಗ್ಯಾರ. ಸ್ವಂತ ಮನೆ ಅವ್ರದ್ದು ಈ ವಾಸ.
ಹಾ, ಹೋಗೋವ್ರೆ ಇಟ್ಕೊಂಡು ಹೋಗ್ತಾರ. ಇನ್ನ ಮನೆ ಮುಂದೆ ನಾವು ಇದ್ರೆ ಹೆಂಗಿರ್ಬೇಕು ಇಲ್ಲಿ?
ಅಲ್ರಿ, ಇಷ್ಟೆಲ್ಲ ಕಸ ಹಾಕಿದ್ರ ಯಾರು ನೋಡ್ತಾ ಇಲ್ಲ. ಇಷ್ಟು ನೋಡಿದ್ರೆ ಗಲೀಜ್, ಇಷ್ಟು ಗಲೀಜ್ ಐತೆ. ಅವ್ರು ಏನ್ ಮಾಡ್ತಿದ್ದಾರೆ ಇದ್ರಾಗ? ಒಬ್ರಾರ ಹೇಳಾರ ಇಲ್ಲ. ಇಲ್ಲಿ ಏನು ನಡ ರೋಡಿಗೆ ಬೀದಿಗೆ ಕಸ ಹಾಕಿ ಹೋಗ್ಯಾರ. ಒಬ್ರಾರ ಅದನ್ನ ಇದು ಮಾಡ್ತಾ ಇಲ್ಲ, ಇಲ್ಲಿ ನೋಡ್ತಾ ಇಲ್ಲ. ಈ ಗಲೀಜಿಗೆ ಅದನ್ನ ನಮ್ಗ ವಾಸನೆ ತಡ್ಕನಕ್ ಆಗ್ತಿಲ್ಲ. ಇಲ್ಲಿ ಗಾಡಿಗಳು ನಿಂದ್ರಿಸ್ಬೇಕಂದ್ರೆ ನಿಂದ್ರ್ಸಕ್ಕಾಗಲ್ಲ. ಅಂಗಡಿಯವ್ರು ಹೆಂಗ್ ನಿಂದಿರ್ಬೇಕಂದ್ರೆ ಸಂಜೆ ತನ ಬಟ್ಟಿಗೆ ಮೂಗಿಗೆ ಬಟ್ಟೆ ಇಟ್ಕೊಂಡ ಕುಂದ್ರಬೇಕು ಎಷ್ಟೊತ್ತಿದ್ರ. ಅವ್ರು ಬಂದು ತ- ತಕ್ಷಣಕ್ಕೆ ಇದನ್ನ ನೋಡ ಅಂತ ಹೇಳಿ ಸರ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.